ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು, ಕರೆಂಟ್ ಸಿಚುವೇಶನಲ್ಲಿ ಅವರು ನಿಮ್ಮ ಬಗ್ಗೆ ಏನು ಅನ್ಕೊಳ್ತಾ ಇದ್ದಾರೆ ನೋಡುವ. ಹಾಗೆಯೇ ನಾನೊಂದು ದೈವಿಕ ಸಂಕೇತವನ್ನು ಕೂಡ ಹೇಳ್ತೇನೆ, ನೀವು ಅದನ್ನು ಜಪ ಮಾಡಬೇಕಾಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ, ಸೊ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಇರುವಂತಹ ಸಮಸ್ಯೆ ದೂರ ಆಗುತ್ತೆ. ಅವರು ನಿಮ್ಮನ್ನು, ನೀವು ಅವರನ್ನು ಆಕರ್ಷಣೆ ಮಾಡಲಿಕ್ಕೆ ಒಂದು ರೀತಿಯಲ್ಲಿ ಇದು ಸಂಬಂಧದಲ್ಲಿ ಹೀಲಿಂಗ್ ಅಂದರೆ ಹೊಸ ಬಾಂಧವ್ಯ, ಒಂದು ರೀತಿಯ ಪ್ರೀತಿ, ಹೊಸ ಬಾಂಧವ್ಯ ಏನಕ್ಕೆ ಹೇಳಿದೆ ಅಂದರೆ, ಸೊ ನಾವು ಯಾವಾಗಲೂ ಪ್ರೀತಿಯನ್ನು ಆಕರ್ಷಣೆ ಮಾಡ್ತಾ ಇರಬೇಕು. ನಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು. ಸೊ ಆವಾಗ ರಿಲೇಷನ್ಶಿಪ್ಪು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನೊಂದು ದೈವಿಕ ಸಂಕೇತವನ್ನು ಕೂಡ ಹೇಳ್ತೇನೆ. ನಿಮ್ಮ ಹುಡುಗ ಅಥವಾ ಹುಡುಗಿ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳಿ. ಅವರ ಹೆಸರನ್ನು ಮೂರು ಸಲ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ನಾನು ಸಬ್ಸ್ಕ್ರೈಬ್ ಮಾಡಿ. ಸೊ ಹೊಸದಾಗಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಸೊ ಎಲ್ಲಿ ಕೂಡ ಮಂತ್ರಾಸ್ ಅಥವಾ ವೀಡಿಯೋಸು ಕರೆಂಟ್ ಸಿಚುವೇಶನ್ ಏನಾಗ್ತಾ ಉಂಟು ಅದೆಲ್ಲ ಮಿಸ್ ಆಗಲ್ಲ. ಹಾಗಾಗಿ ಪ್ರಾರ್ಥನೆ ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು. ಇಲ್ಲಿ ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಅವರು ಕೆಲವರು ಇಲ್ಲಿ ಬ್ರೇಕಪ್ ಅಂದರೆ ಒಂದು ರೀತಿಯಲ್ಲಿ ಮಾತನಾಡ್ತಾ ಇಲ್ಲ, ಸ್ವಲ್ಪ ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಆಗ್ತಾ ಉಂಟು. ಪ್ರೀತಿಗೆ ಸಪೋರ್ಟ್ ಇಲ್ಲ. ಎಸ್, ಇದು ಮೇನ್ ಆಗಿ ಫೋಕಸ್ ಆಗ್ತಾ ಉಂಟು. ಸೊ ಅಂದರೆ ಇಲ್ಲಿ ನಿಮ್ಮ ಪ್ರೀತಿಗೆ, ನಿಮ್ಮ ಈ ರಿಲೇಷನ್ಶಿಪ್ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಬೇಕು ಅಂದ್ರೂ ಅದು ಎಂಗೇಜ್ಮೆಂಟ್ ಇರ್ಬೋದು, ಮ್ಯಾರೇಜ್ ಇರ್ಬೋದು, ಅಥವಾ ಒಂದು ಮನೆಯಲ್ಲಿ ನಿಮಗೆ ಪ್ರೀತಿಗೆ ಪರ್ಮಿಷನ್ ಸಿಗೋದಿರ್ಬೋದು. ಸೊ ಅದು ಎಲ್ಲಿ ಕೂಡ ಸಪೋರ್ಟ್ ಕಾಣ್ತಾ ಇಲ್ಲ. ಅವರ ಮನೆಯಿಂದ ಇರ್ಬೋದು, ನಿಮ್ಮ ಮನೆಯಿಂದ ಇರ್ಬೋದು. ಹೇಗಪ್ಪ ಒಪ್ಪಿಸೋದು, ಏನಾಗುತ್ತೋ ಏನೋ, ಇದು ಒಂದು ಮೇನ್ ರೀಸನ್. ಆ ವ್ಯಕ್ತಿಗೆ ಭಯ ಆಗ್ತಾ ಉಂಟು. ಅದಕ್ಕೋಸ್ಕರ ಆ ವ್ಯಕ್ತಿ ಹಿಂದೆ ಹೋಗ್ತಾ ಇದ್ದಾರೆ. ಅಥವಾ ನಿಮ್ಮ ನಂಬರ್ ಬ್ಲಾಕ್ ಮಾಡಿರ್ಬೋದು, ನಿಮ್ಮ ಮಿಡ್ಲಲ್ಲಿ ಜಗಳ ಆಗ್ತಾ ಇರ್ಬೋದು. ನನ್ನ ಲೈಫು ಹಿಂಗಾಯಿತು, ಬಟ್ ನಮ್ಮ ಹುಡುಗಿ ಅಥವಾ ಹುಡುಗ ಚೆನ್ನಾಗಿರಬೇಕು, ಅವರಿಗೆ ಇದನ್ನು ಹೇಳಲಿಕ್ಕೂ ಆಗ್ತಾ ಇಲ್ಲ ಅಥವಾ ಹೇಳದೆ ಇರ್ಲಿಕ್ಕೂ ಆಗ್ತಾ ಇಲ್ಲ. ಬಟ್ ಇಲ್ಲಿ ರಿಯೂನಿಯನ್ ನೋ ಕಾಂಟೆಂಟ್ ಸಿಚುವೇಶನಲ್ಲಿ ಇದ್ದವರಿಗೆ ಆಗುತ್ತೆ. ಮಾತನಾಡ್ತಾ ಇಲ್ಲ ಅಂದ್ರೆ ಒಂದು ಕಾಲ್ ಅಥವಾ ಮೆಸೇಜಸ್, ಒಂದು ಮೀಟ್ ಖಂಡಿತ ಆಗುತ್ತೆ. ಇಲ್ಲಿ ಇಲ್ಲಿ ಒಂದು ನಂಬಿಕೆ ಇತ್ತು ಅವರಿಗೆ ನಿಮ್ಮ ಮೇಲೆ, ನಿಮ್ಮ ಪ್ರೀತಿ ಮೇಲೆ. ಸೊ ಅದು ಇವಾಗಲೂ ಇದೆ. ಆದರೆ ಎಲ್ಲ ಒಂದು ಕಡೆ ನಿಮ್ಮ ಖುಷಿಯ ಕ್ಷಣಗಳು ಕೆಲವೊಂದು ಮನಸ್ತಾಪಗಳಿಂದ ಅಥವಾ ಕೆಲವೊಂದು ಅತಿಯಾದ ಆಲೋಚನೆಗಳಿಂದ ಹಾಳಾಗ್ತಾ ಉಂಟು. ಇಲ್ಲಿ ನೀವೇನು ಖುಷಿಯಾಗಿರಬೇಕು. ಇವಾಗ ಕೆಲವರು ಒಟ್ಟಿಗಿದ್ದೀರಾ, ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಆದ್ರೂ ಖುಷಿಯಾಗಿರಬೇಕು ನೀವು. ಆದ್ರೂ ಅದು ಆಗ್ತಾ ಇಲ್ಲ. ಇಲ್ಲಿ ತುಂಬ ಟೆನ್ಷನ್ ಉಂಟು, ನೋವುಂಟು, ಏನಾಗುತ್ತೋ ಏನೋ ಅನ್ನುವ ಒಂದು ಗಾಬರಿ ಅಥವಾ ಒಂದು ಮುಖದಲ್ಲಿ ಅಥವಾ ಅವರ ಮನಸ್ಸಿನಲ್ಲಿ ಭಯ ಕಾಡ್ತಾ ಉಂಟು. ಅದು ನಿಮಗೂ ಅರ್ಥ ಆಗ್ತಾ ಉಂಟು. ಅವರು ಕೆಲವರು ಇಲ್ಲಿ ಹೇಳ್ತಾ ಇಲ್ಲ, ಅವರಷ್ಟಕ್ಕೆ ಅವರು ನೋವು ಅನುಭವಿಸ್ತಾ ಇದ್ದಾರೆ. ಇಲ್ಲಿ ನಿಮ್ಮ ರಿಲೇಷನ್ಶಿಪ್ಪಿಗೆ ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹ ಉಂಟು ಇಲ್ಲಿ.
ಅಂದರೆ ನೀವು ತುಂಬ ಒಂದು ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತೀರಾ, ನಮ್ಮ ಹುಡುಗ ಅಥವಾ ಹುಡುಗಿ ನಮ್ಮ ಲೈಫಲ್ಲಿ ಬರಬೇಕು. ಸೊ ಇಲ್ಲಿ ಒಂದು ನಿಮ್ಮ ಪ್ಯೂರು ಮುಗ್ಧ ಮನಸ್ಸಿಗೆ ದೈವದೇವರ ಆಶೀರ್ವಾದ ಸದಾ ಇರುತ್ತೆ. ಇಲ್ಲಿ ನೀವು ಯಾವುದೇ ರೀತಿಯಿಂದಲೂ ಮೋಸ ಮಾಡುವಂತಹ ವ್ಯಕ್ತಿ ಅಲ್ಲ, ಡಬಲ್ ಗೇಮ್ ಮಾಡುವಂಥವರಲ್ಲ. ಆದರೆ ಎಲ್ಲೋ ಒಂದು ಕಡೆ ಈ ಪ್ರೀತಿಗೆ ಸಪೋರ್ಟ್ ಇಲ್ಲ, ಏನಾಗುತ್ತೋ ಏನೋ ಅನ್ನುವ ಭಯ. ಹಾಗೆಯೇ ಇಲ್ಲಿ ಫಿನಾನ್ಷಿಯಲ್ ರಿಲೇಟೆಡ್ ಆಗಿ ಕೆಲವರಿಗೆ ಸಮಸ್ಯೆ ಕಾಡ್ತಾ ಉಂಟು. ಮತ್ತು ಫ್ಯಾಮಿಲಿ ರಿಲೇಟೆಡ್ ಆಗಿ ಕೂಡ ಹೇಗೆ ನಾನು ಎಲ್ಲರನ್ನು ಎದುರಾಕೊಳ್ಳೋದು ಅಥವಾ ನಾನು ಮನೆಯವರಿಗೆ ಯಾವ ಥರ ಇದನ್ನು ಹೇಳೋದು, ಮನಸ್ಸಿನಲ್ಲಿ ತುಂಬ ನೋವು ಪಡ್ತಾ ಇದ್ದಾರೆ. ನೀವು ಯಾವ ಥರ ನೋವು ಪಡ್ತಾ ಇದ್ದೀರಾ ಅದೇ ಥರ ಆ ವ್ಯಕ್ತಿನೂ ನೋವು ಪಡ್ತಾ ಇದ್ದಾರೆ. ನಿಮ್ಮನ್ನು ಬಿಟ್ಟು ಅವರು ಬೇರೆ ಯಾರನ್ನು ಕೂಡ ಇಷ್ಟಪಡಲ್ಲ. ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಸೊ ಸಮಸ್ಯೆಗಳೇ ಉಂಟು ಇಲ್ಲಿ, ಅತಿಯಾದ ಸಮಸ್ಯೆಗಳು, ಫ್ಯಾಮಿಲಿ ರಿಲೇಟೆಡ್ ಕಮಿಟ್ಮೆಂಟ್ಗಳು. ಇಲ್ಲಿ ಒಂದು ರೀತಿಯ ಚೇಂಜಸ್ ಅನ್ನೋದು ಬರುತ್ತೆ, ಬಟ್ ವೆಯ್ಟ್ ಮಾಡಬೇಕಾಗುತ್ತೆ. ಮನಸ್ಸಿನಲ್ಲಿ ತುಂಬ ನೊಂದ್ಕೊಳ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ. ನಾನು ಎಷ್ಟೇ ಹೇಳಿದ್ರು ನಿಮಗೆ ಅದು ಅರ್ಥ ಆಗ್ತಾ ಇಲ್ಲ, ನಿಮ್ಮ ನೀವು ಸಮಾಧಾನ ಮಾಡ್ಕೊಳ್ತಾ ಇಲ್ಲ ಇಲ್ಲಿ. ಸೊ ನೀವು ನೆಗೆಟಿವ್ ಎನರ್ಜಿಯಲ್ಲಿದ್ದರೆ ನಿಮ್ಮ ಹುಡುಗ ಅಥವಾ ಹುಡುಗಿಗೂ ಅದೇ ಪಾಸ್ ಆಗುತ್ತೆ, ಅವ್ರು ನಿಮ್ಮ ಕಡೆ ಆಕರ್ಷಣೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾನು ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದೇನೆ. ಸೊ ಹಾಗಾಗಿ ಚೆನ್ನಾಗಿ ನಿದ್ದೆ ಮಾಡಿ, ಊಟ ಮಾಡಿ, ಚೆನ್ನಾಗಿ ಡ್ರೆಸ್ಸಿಂಗ್ ಮಾಡಿ, ನಿಮ್ಮನ್ನು ನೀವು ಪ್ರೀತಿಸಿ. ಎಟ್ ಕರೆಂಟ್ ಸಿಚುವೇಷನಲ್ಲಿ ಇದನ್ನು ನೀವು ಫಾಲೋ ಮಾಡಬೇಕಾಗುತ್ತೆ. ನಾನು ಎಷ್ಟೇ ನಿಮ್ಮ ಪರವಾಗಿ Mantra ಹೇಳ್ಬೋದು, ತಂತ್ರಗಳನ್ನು ಮಾಡ್ಬೋದು, ಬಟ್ ನೀವು ಕೂಡ ಸ್ವಲ್ಪ ಮಾಡಬೇಕು ಅಲ್ಲ. ನೀವು ಇವಾಗ ಎಲ್ಲನೂ ನಾನೇ ಮಾಡ್ತಾಯಿದ್ರೆ ಸೊ ನಾನು ಜಸ್ಟ್ ಹೆಸರೇ ಹೇಳಿಬಿಟ್ಟು ಮಾಡ್ತೇನೆ, ಬಟ್ ನೀವಲ್ಲಿ ಇಮ್ಯಾಜಿನೇಷನ್ ಮಾಡ್ಕೊಳ್ತೀರಾ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು. ಅದು ಅಂದರೆ ಆವಾಗ ನಾನು Mantra ಹೇಳಿದ್ರು ಸೊ ಅದು ಆವಾಗ ಅಲ್ಟಿಮೇಟ್ ಆಗಿ ಎರಡು ಕೂಡ ಅಲ್ಲಿ ಒಂದು ಡಬಲ್ ಎನರ್ಜಿ ಕ್ರಿಯೇಟ್ ಆಗುತ್ತೆ, ವೈಬ್ರೇಷನ್ ಎನರ್ಜಿ ಡಬಲ್ ಕ್ರಿಯೇಟ್ ಆಗುತ್ತೆ. ಸೊ ಅದು ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಸಾಧ್ಯವಾದ ಮಟ್ಟಿಗೆ ನಿಮಗೆ ಎಷ್ಟಾಗುತ್ತೆ ಅಷ್ಟು ನೀವು ಕೂಡ ಮಾಡಿ. ಮತ್ತು ನನ್ನ ಜೊತೆ ಹೇಳಿ ಕಮೆಂಟಲ್ಲಿ ಏನಂತ, ನಾನು ರಿಪ್ಲೈ ಮಾಡ್ತೇನೆ. ಮಾಡಲಿಕ್ಕೆ ಆಗಲಿಲ್ಲ ನಾನು ಜಸ್ಟ್ ಅಂದರೆ ನೋಡಿಬಿಟ್ಟು ಪ್ರಾರ್ಥನೆಯನ್ನು ಮಾಡ್ತೇನೆ. ಅಂದರೆ ಕೆಲವೊಂದು ಸಲ ನನಗೂ ಟೈಮ್ ಪರ್ಸ್ನಲ್ ಪ್ರಾರ್ಥನೆ ಅಂತ ತುಂಬ ಟೈಮ್ ಬೇಕಾಗುತ್ತೆ. ಸೊ ಎಲ್ಲ ನೇಮ್ ಎಲ್ಲ ಹೇಳಬೇಕಾಗುತ್ತೆ, ಆವಾಗ ಸ್ವಲ್ಪ ಟೈಮ್ ಸಿಕ್ಕಲ್ಲ ನನಗೆ ಬ್ಯುಸಿ ಇದ್ದರೆ. ಇಲ್ಲಾಂದರೆ ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. ಮತ್ತು ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು. ಸೊ ಅಲ್ಲಿ ನಾನು ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದನ್ನು ನಾನು ಹೇಳ್ತೇನೆ, ಕೆಲವೊಂದನ್ನು ನಿಮಗೆ ಹೇಳಿಕೊಡ್ತೇನೆ, ಕೆಲವೊಂದು ನಾನೇ ಜಪ ಮಾಡಿ ಅಪ್ಲೋಡ್ ಮಾಡ್ತೇನೆ. ನೀವು ಏನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಹಣಕಾಸಿಗೆ ಸಂಬಂಧಿಸಿದ್ದು, ಮ್ಯಾರೇಜ್ ರಿಲೇಟೆಡ್, ಲವ್ ರಿಲೇಟೆಡ್ ಅಥವಾ ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಮಾಟ ಮತ್ತು ವಶೀಕರಣ ಏನೇ ಒಂದು ಸಮಸ್ಯೆ ಇದ್ರೂ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಸೊ ನೀವು ಈ ಒಂದು ದೈವಿಕ ಸಂಖ್ಯೆಯನ್ನು ಹೇಳ್ತಾ ಇರಬೇಕಾಗುತ್ತೆ ಟೈಮ್ ಸಿಕ್ಕಿದಾಗ. ಈ ದೈವಿಕ ಸಂಕೇತ ಬಂದುಬಿಟ್ಟು ಈ ರೀತಿ ಉಂಟು.
Seven one one seven one one ಇದೇ ಥರ ಜಪ ಮಾಡಬೇಕಾಗುತ್ತೆ. Seven one one seven one one. So ಇದು ಏನಕ್ಕಂದರೆ ಇವಾಗ ರಿಲೇಷನ್ಶಿಪ್ಪಲ್ಲಿ ಬ್ಲಾಕೇಜಸ್ ಆಗಿರುತ್ತೆ, ಮಾತನಾಡಲ್ಲ, ಅಡೆತಡೆಗಳಿರುತ್ತೆ, ನಿಮ್ಮನ್ನು ನೋಡಿದರೆ ಅವ್ರಿಗೆ ಆಗಲ್ಲ, ಸೊ ಪ್ರೀತಿ ಕಡಿಮೆ ಆಗಿದೆ, ಏನೋ ಅವರು ಯಾವುದೋ ಒಂದು ಲೋಕದಲ್ಲಿ ಇರೋ ಥರ ಇರ್ತಾರೆ, ನಿಮ್ಮ ಜೊತೆ ಮಾತನಾಡುವಾಗಲೂ ನಿಮ್ಮ ಜೊತೆ ಇರುವಾಗ ಮೀಟ್ ಆಗಲ್ಲ, ಅನ್ಬ್ಲಾಕ್ ಮಾಡ್ತಾ ಇಲ್ಲ ಅಥವಾ ನಿಮ್ಮ ಜೊತೆ ಸರಿಯಾಗಿ ನಡ್ಕೊಳ್ತಾ ಇಲ್ಲ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ಜಗಳ ಮಾಡ್ತಾ ಇದ್ದಾರೆ, ನಿಮ್ಮನ್ನು ನೋಡಿದರೆ ಸಿಟ್ಟು ಬರುತ್ತೆ. ಸೊ ಇದು ಏನಂದರೆ ಸೆವೆನ್ ಒನ್ ಒನ್ ಅದು ನಿಮ್ಮ ರಿಲೇಷನ್ಶಿಪ್ಪಲ್ಲಿರುವಂತಹ ಅತಿ ಸೂಕ್ಷ್ಮವಾದಂತಹ ಜಗಳ ಇರ್ಬೋದು, ಮನಸ್ತಾಪ ಇರ್ಬೋದು, ಅಥವಾ ಮನಸ್ಸಿನಲ್ಲಿ ಏನೋ ಒಂದು ಭಯ, ಈ ರಿಲೇಷನ್ಶಿಪ್ಪಲ್ಲಿ ಏನಾಗುತ್ತೋ ಏನೋ, ಅವ್ರ ಕಡೆಯಿಂದ ಸಮಸ್ಯೆ ಆಗುತ್ತಾ, ನಮ್ಮ ಕಡೆಯಿಂದ ಸಮಸ್ಯೆ ಆಗುತ್ತಾ. ಸೊ ಇದನ್ನು ಎಲ್ಲವನ್ನ ಅದು ತೆಗೆದು ಹಾಕುತ್ತೆ. ಒಂದು ರೀತಿಯಲ್ಲಿ ನಿಮಗೆ ನಿಮ್ಮವರಿಗೆ ಅದು ಒಂದು ಬೆಳಕು ನೀಡುತ್ತೆ, ಧೈರ್ಯ ತುಂಬುತ್ತೆ. ಒಂದು ಏನೇ ಒಂದು ಸಮಸ್ಯೆ ಇದ್ರೂ ಅಡೆತಡೆ ಇದ್ರೂ ಅದು ಸರಿಯಾಗುತ್ತೆ ಟೈಮ್ ಸಿಕ್ಕಿದಾಗ. Seven one one seven one one seven one one ಹಾಗಂತ ಏಳ್ನೂರ ಹನ್ನೊಂದು ಅಂತ ಹೇಳಲಿಕ್ಕೆ ಹೋಗಬೇಡಿ. Seven one one seven one one space ಕೊಟ್ಟು ಹೇಳಬೇಕಾಗುತ್ತೆ. ಮತ್ತು ಏನೇ ಒಂದು ಸಮಸ್ಯೆ ಇದ್ರೂ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹಾಗೆಯೇ ಜಾಯಿನ್ ಬಟನ್ ಯಾರಿಗಾದ್ರೂ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ಸೊ ತ್ರೀ ಲೆವೆಲಲ್ಲಿ ಇರುತ್ತೆ, problem solving with Mantra, problem solving with Tantra and problem solving ಅಂತ. ಸೊ ನಿಮ್ಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡಿ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ಗೈಡ್ಲೈನ್ಸ್ ಕೊಡ್ತೇನೆ. ಹಾಗೆಯೇ ಏನೇ ಒಂದು ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಂಡು ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ, ಯಾವುದಕ್ಕೂ ನೀವು ಹೆಸಿಟೇಟ್ ಮಾಡಬೇಡಿ. ಇವರ ಜೊತೆ ಹೇಗೆ ನಾನು ಶೇರ್ ಮಾಡೋದಂತ ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಸಮಸ್ಯೆ ಇರುತ್ತೆ, ಸಮಸ್ಯೆಗಳು ಎಲ್ಲರಿಗೂ ಒಂದೇ, ಅದರದ್ದು ಹೆಸರು ರೂಪ ಬೇರೆ ಬೇರೆ, ದೊಡ್ಡದು ಸಣ್ಣದು ಏನಿಲ್ಲ, ಅವರವರ ಮೈಂಡ್ಸೆಟ್ ಪ್ರತಿಯೊಬ್ಬರಿಗೂ ಅವರವರ ಸಮಸ್ಯೆ ದೊಡ್ಡದೇ. ಸೊ ಹಾಗಾಗಿ ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ಖುಷಿಯಾಗಿರಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ಮಹಾದೇವ ನಿಮಗೆ ಒಳ್ಳೇದು ಮಾಡಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ನಾನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಹೈಪ್ ಮಾಡಿ.